ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Samrudhi garden. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದೇನೆಂದರೆ ಹಾಗಲಕಾಯಿಯಿಂದ ಚಿಪ್ಸ್ ಮಾಡ್ತಾಯಿದ್ದೀನಿ. ಇದು ನಮ್ಮ ತೋಟದಲ್ಲೇ ಬೆಳೆದಿರೋ ಹಾಗಲಕಾಯಿ. ಆವಾಗಿಂದ ಒಂದಿನವೂ ಮಾಡಿಲ್ಲ, ಬರೀ ಪಲ್ಯನೇ ಮಾಡ್ತಿದ್ದೆ. ಈ ಸಲ ಚಿಪ್ಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಯಾವಾಗಲೂ ಪಲ್ಯನೇ ತಿಂದು ಬೇಜಾರಾಗಿರುತ್ತೆ, ಮಕ್ಕಳಂತೂ ತಿನ್ನೋದೇ ಇಲ್ಲ ಇದು ಪಲ್ಯ ಮಾಡಿದ್ರೆ. ಅದಕ್ಕೆ ಚಿಪ್ಸ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಮೂರು ಹಾಗಲಕಾಯಿ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸ್ಲೈಸಾಗಿ ರೌಂಡ್ ರೌಂಡ್ ಕಚ್ಕೊತಾ ಇದ್ದೀನಿ. ಅದರಲ್ಲಿ ಬೀಜ ಎಲ್ಲ ಇರುತ್ತಲ್ಲ, ಅದೆಲ್ಲ ತೆಗೆದುಬಿಡ್ತಿದ್ದೀನಿ ನಾನು. ನಮ್ಮ ಮನೇಲಿ ಬೀಜ ಇದ್ದರೆ ತಿನ್ನೋದಿಲ್ಲ, ಅದಕ್ಕೆ ಬೀಜ ಎಲ್ಲ ತೆಗೆದ್ಬಿಟ್ಟು ಎಲ್ಲ ರೌಂಡ್ ರೌಂಡಕ್ಕೆ ಸ್ಲೈಸಾಗಿ ಹಚ್ಕೊತಾ ಇದ್ದೀನಿ. ಬೇಕಾದರೆ ಉದ್ದುದ್ದಕ್ಕೂ ಹಚ್ಕೋಬೋದು. ಇದು ದಪ್ಪ ಇರೋದ್ರಿಂದ ಉದ್ದಕ್ಕೆ ಹಚ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ, ಮಂದ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ಲೈಸಾಗಿ ರೌಂಡಕ್ಕೆ ಹಚ್ಕೊತಾ ಇದ್ದೀನಿ, ಚಾಕಲ್ಲೇ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನು ಉಪ್ಪು ಮ ಹಾಕ್ಬಿಟ್ಟು ನೀರು ಹಾಕ್ಬಿಟ್ರೆ ಒಂದು ಕಾಲು ಗಂಟೆ ಇಟ್ಬಿಟ್ಟು ಅದು ನೀ ಕಹಿ ಅಂಶ ಎಲ್ಲ ಹೊರ್ಟೋಗುತ್ತೆ. ಅದು ಜಾಸ್ತಿ ಕಹಿ ಇರೋದಿಲ್ಲ. ಒಂದು ಕಾಲು ಗಂಟೆ ಆದಮೇಲೆ ಅದನ್ನು ಬೌಲ್ಗೆ ಬೇರೆ ಬೌಲಿಗೆ ಶಿಫ್ಟ್ ಮಾಡ್ಕೋಬೇಕು. ನೀರೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ಬೇರೆ ಬೌಲ್ಗೆ ಹಾಕ್ಕೊಂಡು, ಸ್ವಲ್ಪ ನೀರಿದ್ದರೂ ಏನೂ ಆಗೋದಿಲ್ಲ, ನಾವು ಮಿಕ್ಸ್ ಮಾಡುವಾಗ ಅದಕ್ಕೆ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. ಇವಾಗ ಮೂರು ಸ್ಪೂನ್ ಅಕ್ಕಿ ಹಿಟ್ಟು, ಮೂರು ಸ್ಪೂನು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ. ನೀವು ಕಾಯಿ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಕಡಿಮೆ ಇದ್ದರೆ ಕಡಿಮೆ ಹಾಕೊಳ್ಳಿ. ನೀವು ನೋಡ್ಕೊಂಡು ಅಲ್ಲಿ ಅಡ್ಜಸ್ಟ್ ಮಾಡಿ ಹಾಕೊಳ್ಳಿ. ಆಮೇಲೆ ಅಕ್ಕಿ ಹಿಟ್ಟು ಮೂರು ಸ್ಪೂನು, ಕಾರ್ನ್ಫ್ಲೋರ್ ಮೂರು ಸ್ಪೂನ್ ಆದಮೇಲೆ ಗರಂ ಮಸಾಲ ಅರ್ಧ ಸ್ಪೂನು, ಮತ್ತು ಒಂದು ಸ್ಪೂನು ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಆಮೇಲೆ ಕಡಲೆ ಹಿಟ್ಟು ಮೂರು ಸ್ಪೂನ್ ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಆದಮೇಲೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿ ಇದ್ದರೆ ಏನಾಗೋಲ್ಲ, ಚೆನ್ನಾಗಿರುತ್ತೆ, ಹಾಕೊಳ್ಳಿ. ಚಿಲ್ಲಿ ಪೌಡ್ರು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಖಾರ ಸ್ವಲ್ಪ ಜಾಸ್ತಿ ತಿಂತಾರೆ, ಅದಕ್ಕೆ ನಾನು ಖಾರ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ಹೆಂಗೆ ತಿಂತೀರ ಅದ್ರ ಮೇಲೆ ಖಾರ ಹಾಕೊಳ್ಳಿ. ಸ್ವಲ್ಪ ಹಿಂಗೆ ಹಿಂಗೆ ಹಾಕೋತಾ ಇದ್ದೀನಿ. ನೀವು ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ, ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸ್ವಲ್ಪ ನಿಂಬೆಹಣ್ಣು, ನಿಂಬೆಹಣ್ಣು ಆಪ್ಷನ್ನು, ಬೇಕಾದರೆ ಹಾಕೋಬೋದು, ಬೇಡದಿರಿಲ್ಲ. ನಾನು ಅರ್ಧ ಹೋಳು ಹಿಂಡ್ಕೊತಾ ಇದ್ದೀನಿ. ಕಹಿ ಇರುತ್ತಲ್ಲ, ಅದು ಕೈ ಹುಳಿ ಪದಾರ್ಥ ಬಿದ್ದರೆ ಅದು ಕಹಿ ಕಡಿಮೆ ಆಗುತ್ತೆ, ಅದರಿಂದ ಹಾಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಒಂದಕ್ಕೊಂದು ಎಲ್ಲ ಹೊಂದ್ಕೋಬೇಕು. ಹಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀರೇನಾದ್ರು ಬೇಕಾದರೆ ಲಾಸ್ಟಲ್ಲಿ ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಾದಮೇಲೆ ನೀರು ಬೇಕು ಅಂದರೆ ಹಾಕೊಳಿಸ್ಬೇಕು ಸ್ವಲ್ಪನ, ಬೇಡ ಅಂದರೆ ಹಾಕೋಬಾರ್ದು. ನೋಡಿ ಇಲ್ಲಿ ನೋಡಿ ನಾನು ಹಾಕೋತಾ ಇದ್ದೀನಿ. ಕಾಯೆಲ್ಲ ಹಿಂಗೆ ಹಾಕ್ಕೊಂಡು ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಕೊಂಡು ನಾವು ಅಂಗಡೀಲಿ ತಂದು ತಿನ್ನೋದಕ್ಕೂ ನಾವು ಮನೇಲೇ ಮಾಡಿ ತಿನ್ನೋದು ಎಷ್ಟು ಖುಷಿ ಇರುತ್ತೆ ಗೊತ್ತಾ, ಚೆನ್ನಾಗಿರುತ್ತೆ. ಆಮೇಲೆ ಕಲರ್ ಪೌಡ್ರ್ ನಾವು ಏನೂ ಹಾಕಲ್ಲ ಇದಕ್ಕೆ, ಕಲರು ಮಿಕ್ಸ್ ಮಾಡಿರೋದಿಲ್ಲ, ಫುಡ್ ಕಲರ್ ಏನೂ ಹಾಕಿರೋಲ್ಲ, ನ್ಯಾಚುರಲಾಗಿ ಇರುತ್ತಲ್ವ, ಚೆನ್ನಾಗಿರುತ್ತೆ. ನಾವೇ ಬೆಳೆದು ನಾವೇ ಮಾಡ್ಕೊಳ್ಳೋದು ಎಷ್ಟು ಚೆನ್ನಾಗಿರುತ್ತಲ್ವ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ ಆವಾಗಲೇ, ಇವಾಗ ಒಂದೊಂದೇ ಹಾಕೋತಾ ಇದ್ದೀನಿ. ಹಾಕೊಂಡು ಅದು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಮೀಡಿಯಮ್ ಉರಿಲಿ ಬೇಯಿಸ್ಕೊಳ್ಳಿ.
ತಿರು ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬೇಯಿಸಿ. ಅದು ಕಾಯಿ ಬೇಯಬೇಕಲ್ವ, ಮೇಲ್ಗಡೆ ಕಲರ್ ಬಂದಿರುತ್ತೆ, ಉರಿ ಜಾಸ್ತಿ ಮಾಡಬೇಡಿ. ಆಮೇಲೆ ಒಳಗಡೆ ಕಾಯಿ ಬೆಂದಿರೋದಿಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೆ ಮೀಡಿಯಮ್ ಉರಿಲೇ ಬೇಯಿಸ್ಕೊಳ್ಳಿ ಎಲ್ಲನೂ ಚೆನ್ನಾಗಿ. ಆ ಕಡೆ ಈ ಕಡೆ ಎಲ್ಲ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಂಡು ಕ್ರಿಸ್ಪಿಯಾಗಿರುತ್ತೆ. ಈ ಥರ ಆದಮೇಲೆ ಎತ್ತಾಕೊಂಡಿದ್ದೀನಿ. ಎಲ್ಲ ಕಾಯಿನೂ ಇದೇ ಥರ ಬೇಯಿಸ್ಕೊಂಡಿದ್ದೀನಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ರುಚಿಯಾದ ಕ್ರಿಸ್ಪಿಯಾದ ಹಾಗಲಕಾಯಿ ಚಿಪ್ಸ್ ರೆಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.